ನಮಸ್ಕಾರ ಸ್ನೇಹಿತರೆ, ವಿಮಾನ ಪ್ರಯಾಣ ಮಾಡಿದ troll queen Sonu Srinivas Gowda comment ಮೇಲೆ ಕಾಮೆಂಟ್ ಮಾಡಿದ ನೆಟ್ಟಿಗರು. Social media troll queen Bigg Boss ಸ್ಪರ್ಧಿ ಸೋನು ಶ್ರೀನಿವಾಸ್ ಗೌಡ ಈ ಮಳೆಗಾಲದಲ್ಲಿ ಗೋವಾ ಕಡೆ ಪಯಣ ಮಾಡುತ್ತಿದ್ದಾರೆ. ಕಳೆದ 2-3 ವಿಡಿಯೋಗಳಲ್ಲಿ ಗೋವಾ ಟ್ರಿಪ್ಗೆಂದು ಸುಮಾರು 20,000 ರೂಪಾಯಿಗಳನ್ನ ಖರ್ಚು ಮಾಡಿ ಶಾಪಿಂಗ್ ಮಾಡಿರುವ ವಿಡಿಯೋ ಅಪ್ಲೋಡ್ ಮಾಡಿದ್ದರು. ವಿಮಾನ ಏರುವ ಮುನ್ನ ಏರ್ಪೋರ್ಟ್ನಲ್ಲಿ ಕೊಂಚ ಸಮಯ ಕಳೆದ ಸೋನು ಗೌಡ ಫೋಟೋಶೂಟ್ ಮಾಡಿದ್ದಾರೆ. ಅದಕ್ಕೆ ಗೋವಾ ಕಾಲಿಂಗ್ ಎಂದು ಬರೆದುಕೊಂಡಿದ್ದಾರೆ. ಅಕ್ಕ ಮಾಲ್ಡೀವ್ಸ್ ಕಡೆಗೆ ಹೋದಾಗ ರೂಮಿನಲ್ಲಿ ಇದ್ದ ಲಾಕರ್ನ ನೋಡಿ ನೀನು ಓವನ್ ಎಂದು ಹೇಳಿ ಪೆಕ್ರೆಯಾಗಿದ್ದೆ, ಈ ಸಲ ಆ ಕೆಲಸ ಮಾಡಬೇಡ ಎಂದಿದ್ದಾರೆ ನೆಟ್ಟಿಗರು. ಎಲ್ಲಿ ನೋಡಿದರೂ ಮಳೆ ಮಳೆ, ಈ ಸಮಯದಲ್ಲಿ ಪ್ರಯಾಣ ಯಾಕೆ ಎಂದು ಫಾಲೋವರ್ಸ್ ಪ್ರಶ್ನೆ ಮಾಡಿದ್ದಾರೆ. ಸೋನು ಯಾವ ಕಾಮೆಂಟ್ಗೂ ರಿಪ್ಲೈ ಮಾಡಿಲ್ಲ. ಸದ್ಯ ಸೋನು ಗೌಡ ಯೂಟ್ಯೂಬ್ ವ್ಲಾಗ್ ಮತ್ತು ರೀಲ್ಸ್ ಮೂಲಕ ಸಂಪಾದನೆ ಮಾಡುತ್ತಿದ್ದಾರೆ. ಸಿನಿಮಾ ನಾಯಕಿಯಾಗಿ ಮಿಂಚಬೇಕು ಎಂದು ಕನಸು ಕಾಣುತ್ತಿದ್ದರು. ಸ್ನೇಹಿತರೆ, ಸೋನು ಶ್ರೀನಿವಾಸ್ ಗೌಡ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.